ನಾನು ಡಾಕ್ಟರ್ ಮಹಾದೇವ್ ಕಾವ್ಳೆ ಡೋರ್ ಕಕ್ಕಯ್ಯ ಸೀನಿಯರ್ ಸಿಟಿಜನ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷ ಪ್ರತಿ ವರ್ಷದಂತೆ ನಾವು ಈ ವರ್ಷ ಸಹ ಪ್ರತಿಭಾವಂತ ಹುಡುಗರಿಗೆ ಪುರಸ್ಕಾರವನ್ನು ಕೊಟ್ಟು ನಾವು ಸತ್ಕರಿಸ್ತಾ ಇದ್ದೀವಿ ಆ ಕಾರ್ಯಕ್ರಮ ದಿನಾಂಕ ಹತ್ತು ಎಂಟು ರಂದು ಹೋಟೆಲ್ ಆದಂಥ ಹೋಟೆಲ್ ಸುಮಹನದಲ್ಲಿ ವೆಂಕಟನದಲ್ಲಿ ನಡೀತಾ ಇದೆ ಅದಕ್ಕೆ ನಮ್ಮ ರಾಜ್ಯದ ಗೌರವಾಧ್ಯಕ್ಷರು ಸಮಾಜದ ಮತ್ತು ಅಧ್ಯಕ್ಷರಾದಂಥ ಸೋಮರವರು ಸಹ ಆಗಮಿಸ್ತಾ ಇದ್ದಾರೆ ಮತ್ತು ಎಮ್ ಎಲ್ ಎ ಸಾಹೇಬರಾದಂಥ ಮಖಲಿಮುಠ ಸಾಹೇಬರು ಸಹ ಇದಕ್ಕೆ ಉದ್ಘಾಟಕರು ಮತ್ತು ಸಂಬೋಧಕರು ಅಂತೇಳಿ ಬರಲಿಕ್ಕೆ ಒಪ್ಕೊಂಡಿದ್ದಾರೆ ಹೆಚ್ಚಿನ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಮಾರ್ಕ್ ಪಡೆದಂಥವರು ಅಂದರೆ ಎಸ್ ಸಿಯಲ್ಲಿ ಎಪ್ಪತ್ತೈದು ಪರ್ಸೆಂಟು ಪಿ ಯು ಸಿಯಲ್ಲಿ ಎಪ್ಪತ್ತು ಪರ್ಸೆಂಟ್ಗಿಂತ ಅಧಿಕ ಪಡೆದಂಥ ವಿದ್ಯಾರ್ಥಿಗಳಿಗೆ ನಾವು ಪುರಸ್ಕಾರ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ ಅದರಂತೆ ಎಮ್ ಬಿ ಬಿ ಎಸ್ ಮುಖ್ಯದವರಿಗೆ ಬಿ ಎಮ್ ಎಸ್ ಮುಖ್ಯದವರಿಗೆ ಬಿ ಎಚ್ ಎಮ್ ಎಸ್ಸು ಬಿ ಡಿ ಎಸ್ ಇ ಡಿಗ್ರಿ ಮುಗಿಸಿದವರಿಗೂ ಸಹ ಪುರಸ್ಕಾರ ಸಮಾರಂಭ ಇಟ್ಕೊಂಡಿದ್ದೀವಿ ಅದರಂತೆ ನೀಟ್ ಕ್ವಾಲಿಫೈ ಆದವರಿಗೆ ಅಂದರೆ ಮೆಡಿಕಲ್ ಟೆಸ್ಟ್ ಮೆಡಿಕಲ್ ಸಲುವಾಗಿ ಕ್ವಾಲಿಫೈ ಆದವರಿಗೆ ಮತ್ತು ಜೆ ಡಬ್ಲ್ಯೂ ಅಡ್ವಾನ್ಸ್ದಲ್ಲಿ ಪಾಸ್ ಪಾಸ್ ಆದವರಿಗೂ ಸಹ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಇದನ್ನು ಬಿಟ್ಟು ಸೂಪರ್ ಸಿ ಸೀನಿಯರ್ ಸಿಟಿಸನ್ ಯಾರಿಗೆ ಎಂಬತ್ತು ವರ್ಷಕ್ಕಿಂತ ಹೆಚ್ಚಾಗಿದೆ ಅಂಥವರಿಗೂ ಸಹ ಸಮಾಜದಿಂದ ಪುರಸ್ಕಾರ ಮಾಡಲಿಕ್ಕೆ ನಾವು ನಮ್ಮ ನಮ್ಮ ಸಮಾಜದಲ್ಲಿ ಭಾಳ ಜನಕ್ಕೆ ಕಳ್ಕೊಂಡಿದ್ದೇವೋ ಅಂಥ ಅನೇಕ ಅರ್ಜಿಗಳು ನಮ್ಮಲ್ಲಿ ಬರ್ತಾ ಇದ್ದಾವೆ ಅದರಂತೆ ಗೆಸ್ಟೆಡ್ ಆಫೀಸರ್ಸ್ ಯಾರಾದರೂ ಈ ವರ್ಷ ಆಗಿದ್ದವ್ ಆಗಿದ್ದರೆ ಅಂಥವ್ರಿಗೂ ಸಹ ಹುಡುಕಿ ಅವರಿಗೆ ಆಮಂತ್ರಣ ಕೊಟ್ಟು ಅವರಿಗೂ ಸಹ ನಾವು ಪುರಸ್ಕಾರ ಕೊಡ ಕೊಡಲಿಕ್ಕೆ ತೀರ್ಮಾನಿಸಿದ್ದೇವೆ ಈ ವಿಷಯವನ್ನು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಅಥವಾ ಪ್ರಿಂಟಿಂಗ್ ಮೀಡಿಯಾದಲ್ಲಿ ಹೆಚ್ಚಿನ ಹೆಚ್ಚಿನದಾಗಿ ಪ್ರಸರಿಸಿ ಅನೇಕ ವಿದ್ಯಾರ್ಥಿಗಳಿಗೆ ಲಾಭ ಆಗುವ ಹಾಗೆ ನಮಗೆ ಪುನಃ ಮತ್ತೆ ಅರ್ಜಿಗಳು ಬರುವಂಗೆ ಮಾಡ್ಬೇಕಂತ ಹೇಳಿ ನಾನು ವಿನಂತಿಸ್ತೇನೆ ಅದೇ ಮಾತಾ ಅದೇ ಉಪನ್ಯಾಸ ಇದ್ರಲ್ಲಿ ಇರ್ತಲ್ಲ ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸ ಇರುತ್ತೆ ಅವರು ಬಸವರಾಜ್ ಮತಿಮೂಡ ಸಾಹೇಬರು ಕೊಟ್ಟಿದ್ದಾರೆ ಬರ್ಲಿಕ್ಕೆ ಇದರಲ್ಲಿ ಉಪನ್ಯಾಸಕರು ಅಂತ ಹೇಳಿ ಡಾಕ್ಟರ್ ನಮ್ಮ ತುಳಜಾರಾಮ್ ಗಾಯಧನ್ಕಾರ ಆ ಪಿ ಯು ಕಾಲೇಜಿಗೆ ಅವರು ಪ್ರಿನ್ಸಿಪಲ್ ಆದ ಡಾಕ್ಟರ್ ಆದ ಅವರಿಗೂ ಕರೆಸ್ತಾಯಿದ್ದೀವಿ ಅಮೃತ ಕಟ್ಕೆ ಮತ್ತೊಬ್ಬರು ಡಾಕ್ಟರ್ ಅಮೃತ ಕಟ್ಟಿ ಅಂತ ಅವರು ಅಂತ ಹೇಳಿ ಕರೆಸ್ತಾ ಇದ್ದೀವಿ ಅದರ ಹುಡುಗರಿಗೆ ಬಂದಂಥ ಹುಡುಗರಿಗೆ ಉಪದೇಶ ನೀಡೋಕೆ ನೀಡುವ ಕೆಲಸ ಆಗಬೇಕು ಹೆಚ್ಚಿನ ಹೆಚ್ಚಿನ ಹುಡುಗರು ಅವ್ರು ಹುಡುದುಂಬಿಸಿ ನಾವು ಕಲಿಬೇಕು ಅವರು ಅಂತ ಹೇಳಿ ನಮ್ಮ ಸಮಾಜದ ಉದ್ದೇಶ ಮಹಾದೇವ್ ಕಾವಳೆ ಡಾಕ್ಟರ್ ಮಹಾದೇವ್ ಕಾವಳಿ ಐ ಆಮ್ ರಿಟೈರ್ಡ್ ಜಾಯಿಂಟ್ ಕಮಿಷನರ್ ರಾಮ್ ಕುಮಾರ್ ಶ್ರೀ ಟೈಮ್ಸ್